ಬಹುದಿನಗಳಿಂದ ಅನಂತರಂಗದಲ್ಲಿ ತುಂಬಿಕೊಂಡಿದೆ ಜಾನಕಿಯ ರೂಪಲಾವಣ್ಯ. ಕೈಲಾಸದಲ್ಲಿ ಶಿವ ಪಾರ್ವತಿಯರು ಶಿವ ತಾಂಡವ ನೃತ್ಯವಾಡಿದಂತೆ ಭಾಸವಾಗುತ್ತಿದೆ ಎನ್ನ ಮನದಲ್ಲಿ. ನಾ ಕಂಡ ಕನಸು ಕನಸಾಗಿಯೇ ಉಳಿದುಕೊಂಡಿದೆ. ಓಹೋ, ನಾ ಬಯಸಿದ ಹಕ್ಕಿ ಈ ಕಡೆನೇ ಬರುತ್ತಾ ಇದೆ. ಬರಲಿ ಬರಲಿ, ಒಂದು ಕೈ ನೋಡೇ ಬಿಡುತ್ತೇನೆ. ನಿಲ್ಲು ಜಾನಕಿ, ಎಲ್ಲಿಗೆ ಹೊರಟಿರುವೆ?
ಏಯ್, ಯಾರೋ ನೀನು? ಒಂಟಿಯಾಗಿ ನಡೆದ ಪರಿಸ್ಥಿತಿಯನ್ನ ತಡೆದು ನಿಲ್ಲಿಸುವುದು ಥರವಲ್ಲ. ಅಂದ ಹಾಗೆ ತಾವು ಯಾರು?
ನೋಡು ಜಾನಕಿ, ದೊಡ್ಡವರಾದ ಮೇಲೆ ಮರೆಯೋದು ಸ್ವಭಾವ ತಾನೇ. ಅದು ಗಂಡನ ಮನೆಗೆ ಬಂದ ಮೇಲೆ ಸಂಸಾರದ ಹೊಣೆ ಇರುತ್ತದೆ. ಸುಮಾರು ವರ್ಷಗಳ ಹಿಂದೆ ನಾನು ನೀನು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೆವು. ನಾವು ಇಬ್ಬರು ಕೂಡಿಯೇ ಕಾಲೇಜ್ ವಾರ್ಷಿಕೋತ್ಸವದಲ್ಲಿ ನವದಂಪತಿಗಳಾಗಿ ಪಾತ್ರ ಮಾಡಿದ್ದು ನಿನಗೆ ನೆನಪಿಲ್ಲವೇ? ಈಗ ಇದೇ ಊರಿನ ರಮಾನಂದನ ಹೆಂಡತಿಯಾಗಿ ಬಂದಿದ್ದು ಕೇಳಿ ನನಗೆ ಬಹಳ ಸಂತೋಷವಾಯಿತು.
ತುಂಬಾ ಒಳ್ಳೇದು. ಹಾ, ಅಂದ ಹಾಗೆ ಸಮಯ ಸಿಕ್ಕಾಕ ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ಹೋಗಿ.
<laughs> ಒಂದು ಸಲ ಯಾಕೆ ಜಾನಕಿ, ಪ್ರತಿನಿತ್ಯವೂ ನಿನ್ನ ಮನೆಗೆ ಬರುತ್ತೇನೆ. ಆದರೆ ನನ್ನದೊಂದು ಆಸೆ ತೀರಿಸಿದರೆ ಮಾತ್ರ.
ಅಂದ್ರೆ ನಿಮ್ಮ ಆಸೆ ಏನು ಅಂತ ಹೇಳಿ ನೋಡೋಣ.
ಕಾಲೇಜು ವಾರ್ಷಿಕೋತ್ಸವದಲ್ಲಿ ನವದಂಪತಿಗಳಾಗಿ ಪಾತ್ರ ಮಾಡಿದ್ದು ನಿಜವಾಗಬೇಕಾಗಿತ್ತು. ಆದರೆ ಆ ವಿಷಯ ಈಗ ಕೈ ಮೀರಿ ಹೋಗಿದೆ. ಈ ನಿನ್ನ ಚೆಲುವಾದ ರೂಪ ಎನ್ನ ಅಂತರಂಗದಲ್ಲಿ ತುಂಬಿಕೊಂಡಿದೆ. ನಾವೇಕೆ ಎಲೆಮೆರೆ ಕಾಯಿಗಳಂತೆ ಪ್ರೇಮಿಗಳಾಗಿ ಕಾಲ ಕಳೆಯಬಾರದು?
ಅಂದ್ರೆ ನಿನ್ನ ಅಂತರಂಗದ ಪ್ರೇಯಸಿ ನಾನಾಗ್ಬೇಕಾ? ಒಂದು ವೇಳೆ ಆಗದಿದ್ರೆ?
<laughs> ಅಣ್ಣ ತಮ್ಮಂದಿರಲ್ಲಿ ವಿಷದ ಬೀಜವನ್ನು ಬಿತ್ತಿ ನಿನ್ನ ಸುಂದರವಾದ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿಬಿಡುತ್ತೇನೆ.
ಜರಾಸಂಧನ ಅಂಶದಲ್ಲಿ ಹುಟ್ಟಿದವನೇ ಈ ಜನಾರ್ದನ.
ಏ, ಅದು ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಈ ಹಳ್ಳಿಯ ಆದರ್ಶ ರೈತದ ಹುಲಿಗಳು ಅವರು. ಅವರನ್ನ ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸುಮ್ಮನೆ ನನಗೆ ದಾರಿ ಬಿಡು.
ನೋಡು ಜಾನಕಿ, ಈ ನಿನ್ನ ಸುಂದರವಾದ ದೇಹವನ್ನು ಅಪ್ಪಿ ಮುದ್ದಾಡಬೇಕೆಂದು ಹಾತೊರೆಯುತ್ತಿದೆ ಈ ಎನ್ನ ಮನ. ಸುಮ್ಮನೆ ಕಾಲಹರಣ ಮಾಡಬೇಡ, ಒಲಿದು ಬಾ ಎನ್ನ ಮಾಯದ ಜಿಂಕೆ.
ಇವನಿಗೆ ತಲೆ ಕೆಟ್ಟಿದೆ ಅಂತ ಕಾಣುತ್ತೆ. ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿದ್ರೆ ದಹಿಸಿ ಹೋಗೋದು ಈ ನಿನ್ನ ದೇಹ. ಏ, ನಾನು ಭಾರತ ನಾರಿ. ಸಡ್ಡು ಹೊಡೆದ್ರೆ ಮುಗಿದ್ ಹೋಯ್ತು ಈ ನಿನ್ನ ಆಯುಷ್ಯ.
ಏ ಜಾನಕಿ, ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ಕೇಳುವ ಸಮಯವೂ ಇದು ಅಲ್ಲ. ಒಲಿದು ಬಾ ಎನ್ನ ರಸ ತುಂಬಿದ ರಸಪುರಿ ಮಾವಿನ ಹಣ್ಣೆ, ನನ್ನ ಕಾಮದಾಹವನ್ನು ತೀರಿಸು ಬಾ.
ಏ, ಕೈ ಬಿಡೋ ಚಾಟಲ. ನೋಡು, ನನ್ನನ್ನೇನಾದ್ರೂ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನೀನು ಬಂದಿದ್ದೀ ಆದ್ರೆ ನಾಗರ ಹಾವಿನಂತೆ ಕಚ್ಚಿಸಿ ಸಾಯಿಸಬೇಕಾಗುತ್ತೆ ಜಾಕೆ.
ನೀನು ಹಾವಾದರೆ ನಾನು ಮುಂಗಸಿ. ನಿನ್ನೊಡನೆ ಚೆಲ್ಲಾಟ ಮಾಡಿ ನಿನ್ನನ್ನು ಸಾಯಿಸಿ ಬಿಡುತ್ತೇನೆ. ಸುಮ್ಮನೆ ಕಾಲಹರಣ ಮಾಡಬೇಡ, ಒಲಿದು ಬಾ ಎನ್ನ ಮಾಯದ ಜಿಂಕೆ.
ಇವನಿಗೆ ಕಾಮದ ಪಿತ್ತ ನೆತ್ತಿಗೇರಿದ್ದ ಅಂತ ಕಾಣುತ್ತೆ. ನಾನು ಹೇಗಾದ್ರೂ ಮಾಡಿ ಇಲ್ಲಿಂದ ಪಾರಾಗ್ಲೇಬೇಕು.
ನೋಡು ಜಾನಕಿ, ಈ ಸುಂದರವಾದ ಪರಿಸರದಲ್ಲಿ ಎನ್ನಡೆಗೆ ಮುಡಿಯಿಟ್ಟುಕೊಂಡರೇ ಸರಿ, ಇಲ್ಲವಾದರೆ ಹಸಿದ ಹೆಬ್ಬುಲಿಯಂತೆ ಛೇಂಕರಿಸಿ ಅನುಭವಿಸಬೇಕಾಗುತ್ತದೆ ಈ ನಿನ್ನ ಯೌವನ ತುಂಬಿದ ಶೀಲ.
ಏ ನರ ರಾಕ್ಷಸ, ನಾನು ಏಕಪತ್ನಿ ವ್ರತಸ್ಥೆ. ನನ್ನನ್ನು ಮುಟ್ಟಿದ್ರೆ ಸುಟ್ಟು ಬೂದಿಯಾಗಿ ಹೋಗ್ತೀಯ. ನೋಡು, ನಿನಗೆ ಹೇಳ್ತಾ ಇದ್ದೀನಿ, ನನ್ನ ಒಡ ಹುಟ್ಟಿದ ತಂಗಿ ಅಂತ ಬಿಟ್ಟು ಬಿಡು.
<laughs> ತಂಗಿ? ಏ ಜಾನಕಿ, ಈ ಸಮಾಜದಲ್ಲಿ ಹುಟ್ಟಿರುವ ಎಲ್ಲ ಹೆಣ್ಣು ಮಕ್ಕಳನ್ನು ಅಕ್ಕ ತಂಗಿ ಎಂದು ಭಾವಿಸಿದರೆ ನಮ್ಮಂಥ ಯುವಕರ ಆಸೆ ಈಡೇರುವುದು ಯಾವಾಗ? ಏ, ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ, ಸುಮ್ಮನೆ ಒಲಿದು ಬಾ ನನ್ನ ಮಾಯದ ಜಿಂಕೆ.
ಏಯ್, ನಿಜವಾಗಿಯೂ ನೀನು ನಿಮ್ಮಪ್ಪನ ಮಗ ಆಗಿದ್ರೆ ಏಯ್ ಮೊಟ್ಟಿ ನೋಡು, ನೀನೆಂತ ಹೇಡಿ ಗಂಡ್ಸು ಅಲ್ಲ, ನೀನ್ ಯಾವ ಸೀಮೆ ಗಂಡ್ಸು?
ಚೆನ್ನಾಗಿ ತಿಳಿದುಕೊಂಡಿರುವೆ ಜಾನಕಿ, ನಿಜವಾದ ಗಂಡಸರು ಯಾರು ಎಂದು. ಏ ಜಾನಕಿ, ನಿನ್ನ ಕತೆ ನನಗೆ ಬೇಕಾಗಿಲ್ಲ. ಒಂದು ವೇಳೆ ನನ್ನ ವಿರುದ್ಧ ನಡೆದುಕೊಂಡಿದೆ ಆದರೆ
ಏ ಕಂತ್ರಿ ನನ್ನ ಮಗನೇ, ನಿಜವಾದ ಗಂಡಸರು ಯಾರು ಅಂತ ನಿನಗೆ ಗೊತ್ತಾ? ಹಗಲು ರಾತ್ರಿ ಎನ್ನದೆ, ಹೆಂಡತಿ ಮಕ್ಕಳು ಎನ್ನದೆ, ತಾಯಿ ತಂದೆ ಎನ್ನದೆ ಭಾರವಾದ ಬಂದೂಕನ್ನು ಹೊತ್ತುಕೊಂಡು ಈ ನಮ್ಮ ದೇಶ ಕಾಯೋ ಸೈನಿಕ ಅವನು ಕಣೋ ನಿಜವಾದ ಗಂಡಸು. ಅಷ್ಟೇ ಯಾಕೆ, 80 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕೋ ಅನ್ನದಾತ ಈ ರೈತ ಕಣೋ ನಿಜವಾದ ಗಂಡಸರು.
ಏ ಬಣ್ಣದ ಹೆಣ್ಣೆ, ರೈತ ಹುಲಿ, ಈ ನಿನ್ನ ಕತೆ ನನಗೆ ಬೇಕಾಗಿಲ್ಲ. ಒಂದು ವೇಳೆ ನನ್ನ ವಿರುದ್ಧ ನಡೆದುಕೊಂಡಿದ್ದೆ ಆದರೆ ಕಾಡಿನ ಮೃಗರಾಜನಂತೆ ಹೊತ್ತುಕೊಂಡು ಹೋಗಿ ನಿನ್ನನ್ನು ಅನುಭವಿಸಬೇಕಾಗುತ್ತದೆ, ಎಚ್ಚರವಿರಲಿ.
ಏ ಮುಠಾಳ, ನಾನು ಯಾರು ಗೊತ್ತಾ? ಕೆಂಪನ್ ಚಟ್ನಿ ಜೋಳದ ರೊಟ್ಟಿ ತಿಂದ ಉತ್ತರ ಕರ್ನಾಟಕದ ಹೆಣ್ಣು ಕಣೋ ನಾನು. ಅಷ್ಟೇ ಅಲ್ಲ, ಗಂಡದೇ ಹೆಣ್ಣು. ಒಂದು ಘೂಸ ಕೊಟ್ಟಂದ್ರೆ ನಿನ್ನ ರಕ್ತ ಕಾರಿ ಸಾಯ್ಬೇಕಾಗುತ್ತೆ ನನ್ನ ಮಗನೇ. ಸುಮ್ನೆ ಹೊರಟು ಹೋಗು ಇಲ್ಲಿಂದ.
ಏ ಜಾನಕಿ, ಏನೇನು ಕಲ್ಪನೆ ಮಾಡಿಕೊಂಡು ಸುಟ್ಟುಕೊಂಡು ಸಾಯುವುದು ಒಳ್ಳೆಯದಲ್ಲ. ಮೂರೆನಿಸುವಷ್ಟರಲ್ಲಿ ನೀನಾಗಿ ನೀನು ಬಂದು ಅಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಈ ನಿನ್ನ ಸುಂದರವಾದ ದೇಹವನ್ನು ಬೆತ್ತಲೇನಾಗಿ ಮಾಡಿ ಅನುಭವಿಸಬೇಕಾಗುತ್ತದೆ, ಎಚ್ಚರವಿರಲಿ.
ಏ ಮುಠಾಳ, ಹೆಣ್ಣಂದ್ರೆ ತಿಂದು ಬಿಟ್ಟ ಭೋಗದ ವಸ್ತು ಅಂತ ತಿಂದುಕೊಂಡಿದ್ಯಾ? ಇವನಿಗೆ ಪಿತ್ತ ನೆತ್ತಿಗೇರಿದೆ ಅಂತ ಕಾಣುತ್ತೆ. ಇವನ್ ಜೊತೆ ನಾನು ಹಾಗೆ ನಾಟಕ ಮಾಡ್ಬೇಕು. ಹಾ, ನಿನ್ನ ಕಂಡೀಷನ್ಗೆ ನಾನು ಒಪ್ಕೊಂಡಿದ್ದೀನಿ, ಆದ್ರೆ ನೀನು ನನ್ನ ಕಂಡೀಷನ್ಗೆ ಒಪ್ಪಿಕೊಂಡ್ರೆ ಮಾತ್ರ.
ಅದು ಏನಂತ ಬಿಡಿಸಿ ಹೇಳಬಾರದೆ?
ಹಾ, ಅದೇನೂ ಇಲ್ಲ, ನಾನು ನಿನ್ನ ಕಣ್ಣಿಗೆ ಒಂದು ಬಟ್ಟೆ ಕಟ್ತೀನಿ. ಬಟ್ಟೆ ಕಟ್ಟಿ 1 2 3 ಅಂತ ಹೇಳಿದ್ಮೇಲೆ ನೀನು ಓಡಿ ಬಂದು ನಿನ್ನ ತೋಳ ತೆಕ್ಕೆಯಲ್ಲಿ ನನ್ನ ಬಿಗಿದಪ್ಪಬೇಕು. ಹಾಗೆ ಮಾಡಿದ್ರೆ ನಾನು ನಿನ್ನವಳಾಗ್ತೀನಿ. ಓಕೆನಾ? ಬಾ ಹೀಗೆ. 1 2 3.
ಜಾನಕಿ, ಜಾನಕಿ, ಎಲ್ಲಿದ್ದೀಯಾ ಜಾನಕಿ? ಬೇಗನೆ ಬಾ, ಸುಮ್ಮನೆ ನನ್ನನ್ನು ಸತಾಯಿಸಬೇಡ. ಬಾ ಜಾನಕಿ, ಬೇಗನೆ ಬಾ. ಎಲ್ಲಿದ್ದೀಯಾ ಜಾನಕಿ? ಜಾನಕಿ! ಎಲ್ಲೋ ಭಂಡ ಹೆಣ್ಣೆ, ಕೊನೆಗೂ ತೋರಿಸಿಬಿಟ್ಟಿಯಾ ನಿನ್ನ ನರಿಬುದ್ಧಿಯನ್ನು. ಏ ಜಾನಕಿ, ನೀನು ಭೂಗರ್ಭದಲ್ಲಿ ಅಡಗಿದರೂ ಸರಿ, ನಿನ್ನ ದೇಹ ಸುಖವನ್ನು ಅನುಭವಿಸದೆ ಬಿಡುವನಲ್ಲ ಈ ಜನಾರ್ದನ.